ಹಲೋ, ಎಲ್ರಿಗೂ ನಮಸ್ಕಾರ. IPL 2025ಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಹೇಗಾಗಿದೆ, ಹಾಗೆಯೇ ಅವರ ಬಲಿಷ್ಠ Playing 11 ಹೇಗೆ ಆಡಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮುಂದಿನ IPLಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಹೀಗೆ ಕಾಣ್ತಾ ಇದೆ. ಬ್ಯಾಟರ್ಸ್ಗಳಾಗಿ ಋತುರಾಜ್ ಗಾಯಕ್ವಾಡ್, ರಾಹುಲ್ ತ್ರಿಪಾಠಿ, ಡೆವನ್ ಕಾನ್ವೆ, ಆಂದ್ರೆ ಸಿದ್ಧಾರ್ಥ್, ಹಾಗೆಯೇ ಶೇಖ್ ರಶೀದ್ ಇರ್ತಾರೆ. ಹಾಗೆಯೇ ಆಲ್ರೌಂಡರ್ಸ್ ಪಟ್ಟಿ ತುಂಬಾ ಇದೆ ಇವ್ರದ್ದು. ಶಿವಮ್ ದುಬೆ, ರವೀಂದ್ರ ಜಡೇಜಾ, ರಚಿನ್ ರವೀಂದ್ರ, ರವಿಚಂದ್ರನ್ ಅಶ್ವಿನ್, ವಿಜಯ್ ಶಂಕರ್, ಅನ್ಶುಲ್ ಕಂಬೋಜ್, ಸ್ಯಾಮ್ ಕರನ್, ದೀಪಕ್ ಹೂಡಾ, ಜೇಮಿ ಓವರ್ಟನ್, ರಾಮಕೃಷ್ಣ ಘೋಷ್, ಕಮಲೇಶ್ ನಾಗರ್ಕೋಟಿ ಬರ್ತಾರೆ. ಇನ್ನು ವಿಕೆಟ್ ಕೀಪರ್ ಆಗಿ MS Dhoni ಮತ್ತು ವಂಶ್ ಬೇಡಿ ಇದ್ದಾರೆ. ಸೊ ಮತೀಶ ಪತಿರಾಣ, ಬೌಲರ್ಸ್ನಲ್ಲಿ ಮತೀಶ ಪತಿರಾಣ, ಖಲೀಲ್ ಅಹಮದ್, ನೂರ್ ಅಹಮದ್, ಶ್ರೇಯಸ್ ಗೋಪಾಲ್, ಗುರ್ಜಪ್ನೀತ್ ಸಿಂಗ್, ನಾಥನ್ ಎಲ್ಲಿಸ್ ಮತ್ತು ಮುಖೇಶ್ ಚೌಧರಿ ಇದ್ದಾರೆ. ಸೊ ಈ ಸ್ಕ್ವಾಡ್ ಬ್ಯಾಟಿಂಗ್ ಮತ್ತು ಆಲ್ರೌಂಡರ್ ತಗೊಳ್ಳೋದಾದರೆ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ. ಇನ್ನು ಬೌಲರ್ಸ್ನಲ್ಲಿ ಇನ್ಎಕ್ಸ್ಪೀರಿಯನ್ಸ್ ಬೌಲರ್ಸು ಇದ್ದಾರೆ. ಸೊ ಬೌಲಿಂಗ್ನಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಎದ್ದು ಕಾಣ್ತಾ ಇಲ್ಲ. ಹೋಮ್ ಗ್ರೌಂಡ್ ಆಗಿರೋ ಚಿಪಾಕ್ನಲ್ಲಿ ಈ ಬೌಲಿಂಗ್ ಲೈನಪ್ ಸಖತ್ತಾಗಿದೆ. ಚಿಂದಿ ಸ್ಪಿನ್ನರ್ಸ್ ಇದ್ದಾರೆ. ಅಶ್ವಿನ್ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಹಾಗೆಯೇ ನೂರ್ ಅಹಮದ್ ಆಗಿರ್ಬೋದು, ಹೀಗೆ ಸಖತ್ತಾಗಿರೋ ಸ್ಪಿನ್ನರ್ಸ್ಗಳು ಚೆನ್ನೈನಲ್ಲಿ ಹೋಮ್ ಪಿಚ್ ಆಡುವಾಗ ಅಷ್ಟೊಂದು ಇವರಿಗೆ ಪ್ರಾಬ್ಲಮ್ ಆಗಲ್ಲ ಅಂತ ಕಾಣಿಸುತ್ತೆ. ಸೊ ಇನ್ನು ಬೇರೆ ಕಡೆ ಆಡಬೇಕಾದ್ರೆ ಫಾಸ್ಟ್ ಬಾಲಿಂಗ್ ಅವಶ್ಯಕತೆ ಇರುತ್ತೆ. ಆವಾಗ ಸ್ವಲ್ಪ ಚೆನ್ನೈ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಅನಿಸುತ್ತೆ, ಇನ್ಎಕ್ಸ್ಪೀರಿಯನ್ಸ್ಡ್ ಬಾಲಿಂಗ್ ಲೈನಪ್ ಇರೋದ್ರಿಂದ. ಸೊ ಇದೊಂದು ಮೈನಸ್ ಪಾಯಿಂಟ್ ಆಗುತ್ತೆ ಅಂತ ಅನಿಸುತ್ತೆ, ಡಿಸ್ಅಡ್ವಾಂಟೇಜ್ ಇದೆ ಅಂತ ಅನಿಸುತ್ತೆ ಚೆನ್ನೈ ಕಡೆ ಬರೋದಾದರೆ. ಇನ್ನು ವಿಕೆಟ್ ಕೀಪರಾಗಿ ಧೋನಿ ಮತ್ತು ವಂಶ್ ಬೇಡಿ ಇಬ್ಬರೇ ಇದ್ದಾರೆ. ಸೊ ಇದು ಸ್ವಲ್ಪ ಮೈನಸ್. ಆಫ್ಕೋರ್ಸ್ ಧೋನಿ ಮಾಡ್ತಾರೆ ಎಲ್ಲ ಮ್ಯಾಚನ್ನು, ಆದರೂ ಒಂದು ಇವ್ರು ಮಾಡ್ತಾರೆ ಬಿಡಿ, ಕಾನ್ವೆನೂ ವಿಕೆಟ್ ಕೀಪಿಂಗ್ ಮಾಡ್ತಾರೆ, ಅದು ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ ಅಂತ ಅನಿಸುತ್ತೆ. ಇನ್ನು ಬೌಲರ್ಸ್ನಲ್ಲಿ ಇನ್ಎಕ್ಸ್ಪೀರಿಯನ್ಸ್ ಇರೋದು, ಫಾಸ್ಟ್ ಬೌಲಿಂಗ್ ಇನ್ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ಸ್ ಇರೋದು ಸ್ವಲ್ಪ ಮೈನಸ್ ಪಾಯಿಂಟ್ ಆಗ್ಬೋದು ಅಂತ ಅನಿಸುತ್ತೆ ಚೆನ್ನೈ ಕಡೆ ಬರೋದಾದರೆ. ಇನ್ನು ಸ್ಟ್ರಾಂಗೆಸ್ಟ್ Playing 11 ಅಂತ ನೋಡೋದಾದರೆ ಋತುರಾಜ್ ಗಾಯಕ್ವಾಡ್ ಜೊತೆ ಡೆವಾನ್ ಕಾನ್ವೆ ಓಪನ್ ಮಾಡ್ತಾರೆ, ಇಲ್ಲ ರಚಿನ್ ರವೀಂದ್ರ ಓಪನ್ ಮಾಡ್ತಾರೆ. ಸೊ ಯಾರು ಚೆನ್ನಾಗಿ ಆಡ್ತಾರೆ ಹೇಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಬ್ಬರು ಕೂಡ ಆಡಿದ್ರು ಆಶ್ಚರ್ಯ ಇಲ್ಲ, ಯಾರಾದರೂ ಒಬ್ಬರು ಒನ್ ಡೌನ್ ಬರ್ಬೋದು. ಇಲ್ಲಾಂದರೆ ರಾಹುಲ್ ತ್ರಿಪಾಠಿ ಬರ್ತಾರೆ, ಶಿವಮ್ ದುಬೆ, ದೀಪಕ್ ಹೂಡಾ, ಸ್ಯಾಮ್ ಕರನ್, ರವೀಂದ್ರ ಜಡೇಜಾ, MS Dhoni, ಹಾಗೆಯೇ ರವಿಚಂದ್ರನ್ ಅಶ್ವಿನ್, ಆಮೇಲೆ ಪತಿರಾಣ ಮತ್ತು ನೂರ್ ಅಹಮದ್ ಆಡ್ಬೋದು ಇವರ ಸ್ಕ್ವಾಡ್ನಲ್ಲಿ ಅಂತ ಅನಿಸುತ್ತೆ. ಸೊ ಇಲ್ಲಾಂದರೆ ಇನ್ನೊಬ್ಬ ಫಾಸ್ಟ್ ಬೌಲರಾಗಿ ಖಲೀಲ್ ಅಹಮದ್ ಕೂಡ ಯಾವ್ದಾದ್ರು ಬದಲು ಸ್ಕ್ವಾಡಲ್ಲಿ ಬರ್ಬೋದು. ಸೊ ಹೋದ ಬಾರಿಯ ಟೀಮೇ ಸ್ವಲ್ಪ ಸ್ಟ್ರಾಂಗಾಗಿ ಕಾಣ್ತಾ ಇದೆ ಈ ಬಾರಿಗಿಂತ ಅಂತಲೇ ಹೇಳ್ಬೋದು ಚೆನ್ನೈ ಸೂಪರ್ ಕಿಂಗ್ಸು. ಸೊ ಆದರೂ ಕೂಡ ಸ್ಟ್ರಾಂಗ್ ಆಗಿದೆ ತಂಡ. ಸೊ ಬೌಲರ್ಸ್ಗಳ ಇನ್ಎಕ್ಸ್ಪೀರಿಯನ್ಸ್ ಇರೋದು ಬಿಟ್ಟರೆ ಮತ್ತೆಲ್ಲ ಸಖತ್ತಾಗಿ ಇದೆ. ಸ್ಪಿನ್ ಮಾತ್ರ ಸಖತ್ತಾಗಿದೆ. ಹಾಗೆಯೇ ಬ್ಯಾಟಿಂಗ್, ಬಾಲಿಂಗ್ ಫೀಲ್ಡ್ ಬಾಲಿಂಗ್ನಲ್ಲಿ ಫಾಸ್ಟ್ ಬಾಲಿಂಗ್ ಇಲ್ಲ ಆವಾಗಲೇ ಹೇಳ್ದಂಗೆ. ಸೊ ಮತ್ತೆಲ್ಲ ಓಕೆ. ಸೊ ಇದಾಗಿತ್ತು ಈ ವಿಡಿಯೋ. ಸೊ ನಿಮ್ಮ ಪ್ರಕಾರ ಚೆನ್ನೈನ ಸ್ಟ್ರಾಂಗೆಸ್ಟ್ 11 ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿ.